ಮೊದಲ ದುಡ್ಡು ಮಾಡ, ದುಡ್ಡು ಮಾಡಿದ್ಮೇಲೆ ನನ್ನಂತ ಹುಡ್ಗ್ಯಾರು 1000 ಜನ ಸಿಗ್ತಾರ.
ನನ್ನ ಕಡೆ ರೊಕ್ಕ ಇದ್ಯಾ ಅಂದ್ರೆ 100 ಜನ ಹುಡುಗಿಯರು ನನ್ನ ಹಿಂದೆ ಬರ್ತಾರ. ಆದ್ರೆ ಆ 100 ಜನ ಹುಡುಗಿಯರು ಯಾರು? ನೀ ಆಗಿರಲ್ಲ. ಯಾವಾಗ ನಿನಗೆ ನನ್ನ ಪ್ರೀತಿ ಅರ್ಥ ಆಕತ್ತಲ್ಲ ಅವಾಗ ಬಾ, ಅಲ್ಲಿವರೆಗೂ.
ಜುಣುಕೆ, ಇನ್ನೊಂದ್ಸರಿ ನನ್ ಮುಂದ್ ಲವ್ ಅಂತಂದ್ ಬರ್ಲವ.
ಅಂಥದ್ದೇನು ಮಾಡಿದಿ ಅವಂಗ?
ಚಳಿ ಜ್ವರನ ಬಿಡ್ಸೇನಿ, ಚನ್ನಿ ಮುಂದೆ ಆಟ ಆಡಕ್ ಬಂದ್ರ ಬಿಟ್ಟೇನ ಲವ್ ಅಂತ ಗಿವ್ ಅಂತ.
ಹೋಗ್ಲಿ ಬಿಡ್ಲೇವಾ.
ಏನ್ ಬಿಡ್ಬೇಕ್ಲಿ, ಮಗ ಮಳ್ ಮಾಡಿ ಮಂಚ ಹಚ್ಚಾಕ್ ಬರಾಕತ್ತಾನ.
ನೀ ಏನಂದಿ?
ಪ್ರೀತಿ ಪ್ರೇಮ ನೆಕ್ಸ್ಟ್, ರೊಕ್ಕ ಫಸ್ಟ್ ಅಂತ ಹೇಳೇನಿ.
ಪಾಪ ಶಿವು.
ಪಾಪ ಶಿವು, ಪಾಪ ಅಂದ್ರ ಪಾಪ ಕೊಟ್ಟು ಹೊಕ್ಕ ನೋಡು. ನೋಡ್ರತ್ನ, ನಿನಗ್ ಮೊದ್ಲ ಹೇಳೇನ್ ನಾನು, ಈ ಪ್ರೀತಿ ಪ್ರೇಮ ಅಂತಂದ ತಲಿ ಕೆಡಿಸ್ತಾರ. ಇದಕ್ಕೆಲ್ಲ ತಲಿ ಕೆಡಿಸ್ಕೊಳ್ಳಾರ್ದ ಮನ್ಯಾಗ ಯಾ ತೋರಿಸ್ತಾರ ಅದನ್ನ ಮದಿವ್ಯಾಗ.
ನೀ ಅಂತ ಹುಡುಗನ ಮದ್ವೆ ಆಕಿದಿ?
ನಾನಂತೂ ಮುಸ್ರಿ ತಳಾಕ್ ಸಹಿತ ಮಷಿನ್ ಇಡ್ಬೇಕ ಅಂತ ಹುಡುಗನ ಮದಿವಾಕೇನಿ.
ಮುಸ್ರಿ ತೊಳಕ್ ಮಷಿನ್ ಇಡ್ಬೇಕಂದ್ರ ನೀನ ಫಾರಿನ್ ಹುಡುಗನ ಮದ್ವೆ ಆಗ್ಬೇಕು ಬಿಡು. ರೊಕ್ಕ ರೊಕ್ಕ ಅನ್ನಕ್ ಹೋಗ್ಬಾಡ್ಲಿ ಚನ್ನಿ, ಪ್ರೀತಿ ಭಾಳ ಮುಖ್ಯ.
1 ಕೆಜಿ ಪ್ರೀತಿ ಕೊಡ್ತೀನಿ, 200 ರೂಪಾಯಿ ಕೊಡ್ತೀಯ? ಪ್ರೀತಿ ಅಂತ ಪ್ರೀತಿ, ಗುಡಿ ಮುಂದ್ ಕುಂತು ಭಿಕ್ಷುಕಗೂ ರೊಕ್ಕ ಬೇಕ, ಪ್ರೀತಿ ಎಲ್ಲ. ಗುಡಿ ಒಳಗಿನ ಪೂಜಾರಿಗೆ ದಕ್ಷಿಣ ಹಾಕಿದ್ರಷ್ಟ ಪ್ರಸಾದ ಕೊಡುದು.
ನೀ ಹೇಳೋದ್ ಹೆಂಗೈತಿ ಅಂತಂದ್ರ ಪ್ರೀತಿಗಿಂತ ರೊಕ್ಕನ ಭಾಳ ಇಂಪಾರ್ಟೆಂಟ್. ಯಾರಿಗೂ ಪ್ರೀತಿ ಮಾಡಂಗೂ ಇಲ್ಲ, ಯಾರಿಗೂ ಪ್ರೀತಿ ಹಂಚಂಗೂ ಇಲ್ಲ.
ಏ ಸುಬ್ಬಕ್ಕ, ಪ್ರೀತಿ ಪುಗ್ಸಟ್ಟೈತಂತಂದ ಎಲ್ಲಾರು ಹಂಚ್ತಾರ. ಅದ ಪ್ರೀತಿಗ ರೊಕ್ಕ ಕೊಡುದೈತಂದಿದ್ರ ಸ್ವಂತ ಅಣ್ಣನು ಸಹಿತ ಪ್ರೀತಿ ಕೊಡ್ತಿರ್ಲಿಲ್ಲ.
ಚನ್ನಿ, ಭಾಳ ಹಾಳಾಗಿ ನೀನು.
ಏ ಹಂಗಂತಂದ ಸ್ವಾರ್ಥ ಇಲ್ಲ, ನನ್ಗೇನ್ ರೊಕ್ಕದ ಹುಚ್ಚುನು ಎದ್ದಿಲ್ಲ. ನಿನಗ್ ಪ್ರೀತಿ ಪಾಠ ಬಿಟ್ಟು ರೊಕ್ಕದ ಪಾಠ ಹೇಳ್ಕೊಡಾಕತ್ತೇನಿ. ಅದು ಬಿಡು, ಆ ನಾಗೇನೆಲ್ರ ನೋಡಿದೇನ?
ಏ ನಂಗೆ ಸಿಕ್ಕಿಲ್ಲ ಅವ, ನೀ ಬೈದಾಗಿಂದ ನನ್ನ ಸುದ್ದಿಗೆ ಬಂದಿಲ್ಲವ.
ಅದಕ್ಕ ಅನ್ಕೊಂಡ ನಾನು. ಸರಿ ತಗೋ, ಎಮ್ಮಿ ಬಂದ್ವು ಹೊಕ್ಕೇನಿ.
ನಾಗ್ಯಾ, ಮೊನ್ನೆ ನಮ್ಮ ಮನ್ಯಾಗಿನ ಕೋಳಿ ಕದ್ದವ್ ನೀನ ಹೋದಿಲ್ಲ?
ಯಾವಲ್ಲ ಒಂದವ ಅಂತ ಹೇಳ್ತೀನ ಕೆಲಸ ಯಾವತ್ತು ಮಾಡಂಗಿಲ್ಲ ನಾನು.
ಏ ನನ್ಗೆ ಯಾಕ ನಿಮ್ಮೆಲ್ಲ ಅನುಮಾನ ಐತಿಪ್ಪ.
ನೀ ಯಾವಾಗ ನೋಡಿದ್ರ ಅನುಮಾನದಾಗ ಇರ್ತಿ ಬಿಳ್ಳೆ ನೀನು. ನಿನಗೆ ಅನುಮಾನ ಇಲ್ದದ್ದು ಯಾವಾಗ ಐತಿ? ಏನ್ ದೇಶ ತೆಗಿಲೋದ್ ಕೋಳಿ, ಒಂದು ಕೋಳಿ ಹೋದ್ರಿ ಏನಾತ್ ಬಿಡಲಿ. ಲೇ ಊರಾಗ ನಾಯಿ ಕಾಟ ಭಾಳ ಆಗ್ಯಾವು, ನಿನಗೂ ಗೊತ್ತಿದ್ದಿದ್ದ ಐತಿ. ಸುಮ್ಮನೆ ಯಾಕ ಹೋಲಿ ಬಿಡು, ಅದು ಬಿಡು. ಅವ ಯಾಕೆ ಸೈಲೆಂಟ್ ಅದಾನ ಶಿವೆ?
ಯಾಕ್ಲೇ ಶಿವ, ಏನಾಗೈತೆ ಹಂಗ್ಯಾಕ ಗರ ಬಡ್ದಂಗಾಗಿ?
ಲೇ, ನಾ ಚಾಲೆಂಜ್ನ ಸೋತೆ, ಚನ್ನಿನ ಪಟಾಶಿನ ಕಾಲಿಲ್ಲ. ನಿಮ್ಮ ಪಾರ್ಟಿ ಏನೈತಿ ನಾ ಕೊಡಿಸ್ತೇನೆ.
ಏನ ಚನ್ನಿನ ಪಟಾಸಕ್ಕಾಗಲ್ಲ ಕೆರಾನ ಹರಿತೇವ್ ಮಗನ. ದೋಸ್ತ, ನನ್ನ ಲವ್ ಸಹಿತ ನಿನ್ ಕೈಯಾಗ ಐತಿಲಿ. ನೀನೇನಾರ ಚೆನ್ನಿನ ಪಟಾಯಿಸಿದ್ರ ನನ್ ಲವ್ಗಿ ಹೆಲ್ಪ್ ಆಕತಿ. ದೋಸ್ತ, ನಿನ್ನ ಕೈ ಮುಗಿತೀನಿ, ಹಂಗ ಮಾಡ್ಬೇಡ. ಆಕಿ ನೀ ಪಟಾಯಿಸ್ಕೊಳಬೇಕ.
ಲೇ ಮಲ್ಯ, ನಾ ಹೇಳಿದ್ನಿಲ್ಲ ಅವ ಚಾಲೆಂಜ್ ಸೋತ ಸೋಲ್ತಾನ ಅಂತೇಳಿ, ಕೊಡ್ಸಣ್ಣ ಪಾರ್ಟಿಗೆ.
ಅವನ ಕೈಯಾಗ ಚೆನ್ನಿನ ಬಿಡ್ಸನಕ್ಕಾಗಲ್ಲ, ಅವನ ಕೈಲಿ ಏನ್ ಶೇಂಗಾನ ಹರಿಯಕ್ಕಾಗಲ್ಲ ಅಂತ ನನ್ ಫಸ್ಟ್ ಗೊತ್ತಿತ್ತ. ಪಾರ್ಟಿ ಕೊಡೋದಿಲ್ಲ ಶಿವ. ಅವ್ ಹಾರ್ಸ್ಯಾನ ಬಿಟ್ಟಾನ ನಮಗಂದ್ರ ಗೊತ್ತಿಲ್ಲಪ್ಪ, ನಮಗಂದ್ರ ಪಾರ್ಟಿ ಬೇಕನ್ ಬೇಕ. ಹಂಗಂಗ ನಾ ನಿನ್ನ ಕೇಳೋ ನೋಡ್ಲೆ.
ನನಗಂತೂ ಪಾರ್ಟಿ ಬೇಕ ಬೇಕ, ನನಗಂತೂ ನಂಗೊಂದ್ ನಾಲ್ಕರದ ಕಂಬ ಬೇಕಾ ದೋಸ್ತ.
ನನಗೂ ನಾಲ್ಕರದ್ ಬೇಕ ಬೇಕ.
ಹಾ, ಕೊಡ್ಸ್ತಾನ ತಗೋ, ಶಿವ ಗಟ್ಟಿ ಅದಾನವ.
ಏನ್ ಎಣ್ಣೆ ಎಣ್ಣೆ ಅಂತಾರ್ಲೆ ಲೇ ಶಿವ್ಯಾ, ಇವ್ರಿಗೊಂದು ಹುಚ್ಚಿನ ಒಯ್ದುಕೊಳ್ಳಿ ಒಂದ್ ಬಟ್ಟಾಗ. ಏನ್ ಎಣ್ಣೆ ಎಣ್ಣೆ ಅಂತಾರ್ಲೆ ಅಡ್ಸಿ ಮಕ್ಕಳು. ನಮ್ದು ನಮಗ್ ಚಿಂತೆ ಹತ್ತಿದ್ರೆ ಇವ್ರದ್ದು ಎಣ್ಣೆ ಚಿಂತೆ ಹತ್ತೈತಿ.
ಲೇ ಊರಾಗ ಬೆಕ್ಕಾದ ಹುಡುಗಿ ಹೇಳ ಹಿಂಗ ಪಟಾಶಿನಿ ಅವಳೊಳಕಿ ಚನ್ನಿಲೇ ಹೆಂಗ ಮಾಡಿದ್ರು ಬೀಳುವಲ್ಲಪ್ಪ. ಸಾಕಾಗೈತಪ್ಪ ನನಗ. ಬೇರೆ ಮಾತಿದ್ದ ರೊಕ್ಕ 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 ಅಂತಾಳೆ. ಆಕಿ ದೊಡ್ಡ ನಮಸ್ಕಾರ, ನಿಮ್ಗೂ ಒಂದು ನಮಸ್ಕಾರ. ನನ್ನ ಕೈಯಿಂದ ಪಟಾಶನಕ್ ಆಗಲ್ಲ.
ಲೇ ನಿನಗ್ ರೊಕ್ಕ ಬೇಕಾದ್ರೆ ನಾ ಕೊಡ್ತೇನೆ ದೋಸ್ತ, ನನ್ನೊಂದು ಗೊಡ್ಡ ಕೋಣ ಐತಿ, ಅದನ್ನ ಮಾರಿ ರೊಕ್ಕ ಕೊಡ್ತೇನೆ, ನೀ ಮಾತ್ರ ಲವ್ ಮಾಡಬೇಕ.
ಯಪ್ಪ ನೀವು ಬೇಡ, ನಿಮ್ ಚನ್ನಿ ಸವಾಸನ ಬೇಡ. ನಾ ಏನ್ ಆಕಿನ ಮನಸ್ಫೂರ್ತಿಯಾಗಿ ಲವ್ ಮಾಡಿಲ್ಲ, ನೀವೇನ ಚಾಲೆಂಜ್ ಹಾಕಿರಿ ಅಂತ ಲವ್ ಮಾಡಿದ್ದೆ. ಆಕಿ ನಂಗೆ ಬಿದ್ದಿದ್ರು ನಾ ಆಕಿನ ಲವ್ ಮಾಡೋ ಮಗ ಅಲ್ಲ, ಆಕಿ ನಂಗೆ ಇಷ್ಟನೂ ಇಲ್ಲ. ಸರಿ ಏ ಮಲ್ಯ ಹೋಗೋ ಮಲ್ಯ, ಸ್ವಲ್ಪ ಕೆಲಸ ಐತಿ.
ಎಲ್ಲಿಗ್ಲಿ?
ಕೆಲಸ ಐತಿ ಬಾಲಿ.
ಎಗ್ರೆ ತಿನ್ನಿಸ್ಬೇಕು ನೋಡ.
ಹಂಗಂಗ ಇವ ನೋಡಿದ್ರೆ ಆಕಿನ ಪಟಾಶಿ ಅನ್ನಕ್ಕೂ ಒಲ್ಲೆ ಅನ್ನಕತ್ತಾನ. ನಡಿಪ, ನಾನು ಚೆನ್ನಿ ಕಾಲ ಹಿಡಿತೀನಿ, ಹೆಂಗಾರ ಮಾಡಿ ಒಪ್ಪಿಸ್ತಾನೆ.
ನಡಿಲಿಯಪ್ಪ, ನಮ್ಮ ಅವ್ಗ ಇನ್ನೊಂದ್ ಕೋಳಿನಾರ ತರಾಕ್ ಹೇಳ್ತಾನೆ ಮನಿಗೆ.
ಹೌದಾ, ಯಾವತ್ ತರ್ತೀರಿ?
ಏ ನಾ ನಿಮಗ್ ಮಾತ್ರ ಹೇಳಲ್ಪ, ನೀವು ಮಿಕ್ಕಿದ್ರದಿರಿ ನೀವು.
ಏ ಏನಾಗಲ್ಲ ಹೇಳಿ.
ಏನ್ಲೇ ಆಕಾಶದಾಗ ಹಾರಾಡಾತಿಯಲ್ಲ?
ಅದು ನಾ ಒಂದು ಹುಡುಗನ್ ಲವ್ ಮಾಡ್ಲಿಕತ್ತೇನಿ.
ಅಯ್ಯೋ ನಿನ್ನವನ, ನೀನುನಾ? ಯಾರ್ಲೇ ಅವ ಹೊತ್ತಿದ ಜಾಮೂನ್ ಇಷ್ಟಪಡತ್ತೀರನ?
ಅದು ಬಿಡು, ನೀ ಯಾಕೆ ಭಾಳ ಖುಷಿಯಾಗಿ?
ಏನೂ ಇಲ್ಲಲೇ, ನಾನು ಒಂದ್ ಹುಡುಗನ್ ಲವ್ ಮಾಡಾತ್ತೀನಿ.
ಯಾರ್ಲಿ ಅವ ಹಳಸೋಗಿರೋ ರಸಗುಲ್ಲ ಇಷ್ಟಪಡವ? ನೀನ ಹೇಳು.
ಹೇಳ ಹೇಳ.
ಇಲ್ಲಿಲ್ಲ, ನೀ ಹೇಳು.
ಆಮೇಲೆ ನನ್ನ ಹುಡುಗನ್ ನೋಡಿ ಉರ್ಕೋಬೇಕು, ಯಾರು ಅಂತಂದು ಹೇಳ್ತೇನೆ.
ಹೇಳ ಹೇಳ, ನಮ್ಮ ಹುಡುಗನ್ ನೋಡಿದ್ರ ಸತ್ತ ಹೊಕ್ಕಿ ನೀನು.
ಏನ ಸತ್ ಹೋಕೇನೆ ಅಂತ ಸುಂದ್ರನ ಅವ?
ಹಾ, ಅವ ಸಸ್ತ ಶಾರುಖ್ ಖಾನ್ ಅದ.
ನನ್ನ ಹುಡುಗನೂ ಅಷ್ಟ, ಹಾವೇರಿ ರಣಧೀರ ಅದಾನ.
ಹೌದಾ ಹುಲಿಯ?
ಹೋಗ್ಲಿ ಬಿಡ್ವಾ, ನಾನ ಫಸ್ಟ್ ಹೇಳ್ತೇನೆ. ನಮ್ಮ ಹುಡುಗನ ಹೆಸರು ಮುಲಿ ಮನಿ ಶಿವ್ಯ. ಲೇ ಲೇ, ಏನಾತ, ಯಾಕೆ ಹೆಂಗ್ ನಿಂತಿ?
ನಮ್ಮ ಹುಡುಗನ ಹೆಸರು ಕೇಳಿದ್ರೆ ನೀನು ಹಿಂಗ ನಿಲ್ತಿ.
ಯಾರ್ಲಿ ಅವ?
ನಮ್ಮ ಹುಡುಗನ ಹೆಸರು ಮೂಲಿ ಮನಿ ಶಿವ. ಹೇಳಲೆ,
ನಾ ಒಂದ್ ಹುಡುಗನ್ ಲವ್ ಮಾಡ್ಲಿಕತ್ತೀನ್ಲೇ.
ಯಾರವ?
ಅವ ಮೂಲಿ ಮನಿ ಶಿವ್ಯ.
ಇವತ್ತೇನಾರ ಯಾಕ್ರಾಗ್ಲಿ ಒಪ್ಪಿಸಿ ಬಿಡ್ತಾನೆ, ಚೆನ್ನಿನಂತೂ ಒಪ್ಪಿಸಿ ಬಿಡ್ತಾನೆ. ಯಾರೋ ಒಂದಾಗ ಚೆನ್ನಿ, ನೀ ಇಲ್ಲದಿ, ಎಲ್ಲಾ ಹುಡುಕಿ ಅಂತ ಬಂದೆ, ಅಲ್ಲೆಲ್ಲಿ ಕಾಣ್ಲಿಲ್ಲಲ್ಲ. ತೋಟ ಕಡೆ ಏನಾರ ಬಂದಿ ಅಂತೇಳಿ ಇಲ್ಲಿ ಬಂದೆ, ಇಲ್ಲೇ ಇದಿ.
ನನ್ನ ಎದಕ್ ಹುಡ್ಕಾಕತ್ತಿದಿ?
ಏನಿಲ್ಲ ಚೆನ್ನಿ, ರತ್ನ.
ರತ್ನ ಯಾಕ ಮೊನ್ನೆ ಕೊಟ್ಟಿ ಸಾಕಾಗಿಲ್ಲನ, ಮತ್ ರತ್ನ ಅಂತ ಹೇಳಾಕತ್ತಿಯಲ್ಲ?
ನಾ ಹೇಳ ಮಟನ ತಡ್ಕ, ನೀ ಹಂಗ ರತ್ನ ಅಂತ ಹೇಳಾಕತ್ತಿ ಅಂತಂದ್ರ ನಾ ಹೇಳೋದ್ ಕೇಳ. ನಮ್ಮ ರತ್ನ
ಆ
ರತ್ನ ಅಲ್ಲ, ಹಾಂಗ್ಕಾಂಗ್. ಹಾಂಗ್ಕಾಂಗ್ ನಿನ್ನ ಬಗ್ಗೆ ನಿನ್ನೆ ಏನ್ ಬೇಕಾದಂಗ ಬೈಯಾಕತ್ತಿದ್ದ, ನಾ ಬಿಟ್ಟೇನೆ. ನಮ್ಮ ಚನ್ನಿಗೆ ಏನ್ರ ಅಂದಿ ನೀನು ದೇ ಅಂತ ಮತ್ತೆ ಬೈದು ಬಂದೆ. ನೀ ಹಂಗ ಯಾಕೆ ನೋಡ್ತಿ? ಹಂಗ ನೋಡ್ಬೇಡ, ನನಗೆ ಎದ್ರಿಕ್ ಹ್ಮ್ ಹ್ಮ್
ನೀನು ನೀನು ನನ್ನ ಕಡೆನ ಹೊಡಸ್ಕೊಂಡ್ ಹೋದ್ ನನ್ನ ಮಗ ನೀನು. ಆ ಹಾಂಗ್ಕಾಂಗ್ ಹೊಡಿಯೋಷ್ಟು ನಿನ್ ಕಡೆ ಪೌರುಷ ಐತೆ?
ಅದು ಬಿಡು, ಅದ ರತ್ನ.
ಆ ಏನ್ ರತ್ನ ಅಂತ ಹೇಳಾಕತ್ತಿದಿ?
ಏ ಬೇರೆ ಏನ್ ಕೇಳಿದ್ರು ಹಿಂಗಂತಿಯಲ್ಲ, ರತ್ನ ನಾನು ಲವ್ ಮಾಡಾಕತ್ತಾನಿ, ಡೈರೆಕ್ಟ್ ಆಗಿ ಹೇಳ್ತಾನೆ ಕೇಳಿಲ್ಲ. ಆಕಿನ ಏನಾರ ಕೇಳಿದೆ ಅಂದೆ ಅಂದ್ರ ಚನ್ನಿ ಕೇಳು ಚನ್ನಿ ಕೇಳು ಚನ್ನಿ ಕೇಳು ಅಂತಾಳ. ಅಂತದ್ ಏನ್ ಮಾಡಿ ನನ್ನ ರತ್ನಾಗ ಏನಾರ ಕೊಡ್ಸಿಯನ ಹೇಳು, ನಾನು ಅದನ್ನ ಕೊಡಿಸಿ ಸಮಾಧಾನ ಮಾಡ್ತೇನೆ ಅಂತ ಹೇಳ್ತಾನೆ ಅಂತ ಮಾಡಿದ್ದೇನ. ಹಂಗೇನು ಹೇಳಂಗಿಲ್ಲ ಚೆನ್ನಿ, ನಾವ್ ಅಷ್ಟು ಸಿಟ್ಟುನೇವನೂ ಇಲ್ಲ. ಅದ ಭಾಳ ಇಷ್ಟಪಡಾಕತ್ತಿದ್ನೆ ರತ್ನನ್ನ. ಆಕಿಗೆ ನನ್ನ ಮ್ಯಾಗ ಮನಸ್ಸು ಐತಿ, ಆದ್ರ ಚೆನ್ನಿ ಕೇಳೇ ಹೇಳ್ತಾನಿ ಏನಾಕತ್ತಾಳ. ಪ್ಲೀಸ್, ನನ್ನ ಲವ್ ನಿನ್ನ ಕೈಯಾಗೈತಿ, ನೀನ ಏನಾರ ಹೇಳಿ ಒಪ್ಪುಸ.
ನಾಗ್ಯಾ, ಇನ್ನೊಂದ್ಸರಿ ರತ್ನ ಹೆಸರು ತಗೊಂಡ್ ನನ್ ಮುಂದ್ ಬಂದೆ ಅಂದ್ರೆ ನೀನ್ ಇಲ್ಲ ಕಚ್ಚಕ ಅನ್ನಿಸ್ತಾನಿ. ಆಕಿಗೆ ಇಂತ ಆಲ್ತು ಪಾತು ಪ್ರೀತಿ ಪಾಠ ಬಿಟ್ಟು ಜೀವನದ ಪಾಠ ಹೇಳ್ಕೊಡತೀನಿ. ಅದಕ್ಕೆ ಆಕಿ ಬರೇ ಚನ್ನಿನ್ ಕೇಳು ಚನ್ನಿನ್ ಕೇಳು ಅನ್ನೋದು. ಇನ್ನೊಂದ್ಸರಿ ರತ್ನ ಅಂತ ಹೆಸರು ತಗೊಂಡ್ ನನ್ ಮುಂದ್ ಬಂದೆ ಅಂದ್ರೆ ತಲೆ ತಗೊಂಡ್ ತಲೆ ನೋಡ್ತೀನಿ ನಿಂದೆ.
ಏ ತಲೆ ತಗೊಂಡ್ ತಲೆನ ಮಾಡ್ತಿ, ಅಲ್ಲಿ ಮಟ ನಾ ಸುಮ್ಮನೆ ಕುಂತಿರ್ತಾನೇನ? ನನ್ನ ರತ್ನ ನನ್ನ ಮ್ಯಾಗ ಬಾಳ್ ಜೀವಿಟ್ಟಾಳ, ಹಂಗ ಮಾಡ್ಬಾರ್ದು ಚೆನ್ನಿ. ಹನುಮಪ್ಪನ ಎದಿ ಬಗದ್ರ ಹೆಂಗ ರಾಮ್ ಸೀತಾ ಸಿಗ್ತಾರ ನೋಡ, ಹಂಗ ನನ್ನ ಎದಿ ಬಗದಿ ಅಂದ್ರ ನನ್ನ ರತ್ನ ಸಿಗ್ತಾಳ, ನನ್ನ ರತ್ನ ಸಿಗ್ತಾಳ.
ಹನುಮಪ್ಪನ ಎದಿ ಬಗದ್ರ ರಾಮ್ ಸೀತಾ ಸಿಗ್ಬೋದು, ನಿನ್ ಎದಿ ಬಗದ್ರ ಯಮರಾಜ ಸಿಗ್ತಾನ.
ಅದನ್ನ ಹೊಡೆದ ಹೇಳ್ಬೇಕತ್ತಾನ, ಬಾಯ್ ಮಾತಿಲ್ಲ ಹೇಳಿದ್ರೆ ಕೇಳ್ತಿದ್ದಿಲ್ಲ ನಾ.
ನೀ ಎಂತ ಬಾಯ್ ಮತ್ಲೆ ಕೇಳ್ತಿಲ್ಲ, ಮತ್ ನಂಗ್ ರತ್ನ ಬೇಕು ರತ್ನ ಬೇಕಂತ ಬರ್ತೀನಿ, ನಿನ್ ಕೊಟ್ಟಿ ಸಾಕಾಗಿಲ್ಲನ?
ಏ ನನ್ ಮುಂದೆ ಹೇಳ್ದಂಗ ನಿನ್ ರತ್ನಾಗ ಹೇಳು, ಅವ್ನ್ ಲವ್ ಮಾಡಾಕತ್ತಿದ್ ಕರಿಯಾಗ ಸುಳ್ಳು ಅಂತ ಹೇಳಿ. ಆಕೆ ಅಂದ್ರ ಮಾಡಾಕತ್ತಿಲ್ಲ ಅಂದೆ ಅಂದ್ರ ಬಿಟ್ಟ ಬಿಡ್ತಾನಿ. ನಿಂದೇನ್ ಹಚ್ಚಿ ಆಕೆ ಲವ್ ಮಾಡಾಕತ್ತಾನೆ ಅಂದಿದ್ಕ ನಾನ್ ಆಕಿ ಹಿಂದ್ ಬಿದ್ದಿದ್ದ.
ಆತಾರಲ್ಲ, ಇನ್ನೊಂದ್ ವಾರದಾಗ ನಿನ್ನ ರತ್ನ ಬಿಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು Haal Maro Channiನ ಅಲ್ಲ.
ಇನ್ನೊಂದ್ ವಾರ ಅಲ್ಲ, ನಾಳೆ ನಾಡ್ದಾಗ ಆಕಿನ ಫಾರಿನ್ ಹೋಗ್ತೀನಿ. ಫಾರಿನ್ಗೆ ಹೋಗಿ ವಿಡಿಯೋ ಕಾಲ್ ಮಾಡ್ತಾನೆ, ಫೋನ್ ಎತ್ತ. ಇನ್ನೊಂದ್ ಸ್ವಲ್ಪ ಹೊತ್ತಾಗಿದ್ರ ಕಾಲೇದಾಗ ಬೀಳ್ತೈತಿಪ್ಪ. ಯಾವ ನಡಿ ಓಡ್ತಾಳೋ ಮರೇಕಿ.
ರತ್ನ ಇಲ್ಲೇ ಬಂದ್ಲು. ಹಾಯ್ ರತ್ನ,
ಹಾಯ್.
ಇವತ್ತಿನ ಸುದ್ದಿ ಕೇಳಿದ್ರೆ ನೀನು ಬಿದ್ದು ಬಿದ್ದು ನಗ್ತಿ.
ಅಂತದೇನ್ ಸುದ್ದಿ?
ನಿಮ್ಮ ಚೆನ್ನಿ ನನ್ನ ಕೈಯಾಗ ಏನೇನು ಉಳ್ದಿಲ್ಲ, ಇನ್ನೊಂದಿಟ್ಟು ಹೊತ್ತಾಗಿದ್ರೆ ಬರೋಬ್ಬರಿ ಬಡಿತಿದ್ದೆ. ಯಾಡ ಹೊಡೆದ ನೋಡು, ಎಲ್ಲಿ ದವಾಖಾನಿಗೆ ಹಾಕ್ತಾರೇನಪ್ಪ ಮರಿ, ನನಗಂತ್ರ ಅದ ಹತ್ತೈತಿ. ಅಗುರು ಹೊಡಿಲಿಲ್ಲ,
ನೀ ನಮ್ ಚನ್ನಿ ಹೆದರ್ಸಿದೆ,
ಆಗಲಿಲ್ಲ, ಎದ್ರದಲ್ಲ ಬ್ಯಾಡ ನಂಬಬೇಕ.
ನಾ ನಂಬದೇ ಇಲ್ಲ.
ಬೇಕಾರ ಹೋಗಿ ಕೇಳಿ ನೀನು. ದಿಯಲ್ಲಿ ಐತಲ್ಲ ಆ ರೋಡ್ ಹಿಡಿದು ಬರೋಬ್ಬರಿ ಹೊಟ್ಟ ಬಿದ್ದಾಳ. ಏನಪ್ಪಾ ನನಗಂತ್ರ ಭಾರಿ ಡೌಟ್.
ಆಕಿನ ನೀನ್ ಹೊಡೆದಿರ್ತಾಳ ಅಂತ ಅನ್ಸ್ತತಿ.
ಇಲ್ಲ ಇಲ್ಲ ಇಲ್ಲ, ನಾನ ಹೊಡೆದೇನಿ. ಅದು ಇರ್ಲಿ, ನಮ್ ಲವ್ ವಿಷಯ ಯಾವಾಗ ಹೇಳ್ತೀನಿ ನೀನ್ ಆಕಿಗೆ?
ನೀ ಚನ್ನಿ ಹೇಳಿ ಒಪ್ಪಿಸಲ್ಲ.
ನಾ ಯಾಕೆ ಒಪ್ಪಿಸ್ಲಿ, ನೀವು ಒಪ್ಪಿಸ, ನಿಮ್ಮ ಅಪ್ಪನ್ ಬೇಕಾದ್ರೆ ನಾ ಒಪ್ಪಿಸ್ತೇನೆ ಅಂತ ಅವತ್ತೇ ಹೇಳಿಲ್ಲ.
ನಾನು ಅವತ್ತ ಹೇಳಿಲ್ಲ, ಫಸ್ಟ್ ಆಕಿನ ಒಪ್ಪಿಸ ಆಮೇಲೆ ನಮ್ಮ ಅಪ್ಪನ ಒಪ್ಪಿಸ್ ಅಂತಂದ.
ನಾನು ಆಕಿನ ಒಪ್ಸಾಕಂತಾನ ಹೋಗಿದ್ದೆ, ಬೆನ್ನತ್ತಿದ್ಲು ಓಡಿ ಬಂದೆ. ನಿನ್ ಮುಂದ್ ಹಂಗ
ಏನ
ಏನಿಲ್ಲ, ಅಗಲಿದ ಹೇಳಾಕತ್ತಿದ್ದೆ.
ಏನ್ ಹೇಳತ್ತಿದ್ದಿ?
ಏನ ಏನ ಮುಂದ್ ಬರ್ಬಾರ್ದ ನೀನು ನೋಡ. ನಮ್ ಶಿವ ಬಂದ.
ನೀನು ಚಾಲೆಂಜ್ ಹಂಗ ಸೋಲ್ತಿ ಅಂತ ನಾ ಅನ್ಕೊಂಡಿದ್ದಿಲ್ಲ ಬಿಳ್ಳೆ.
ಹೋಲಿ ಬಿಳ್ಳಿಯಪ್ಪ, ಆಕಿನ್ ದೊಡ್ಡ ಸುಂದ್ರಿ ಅಲ್ಲ.
ದಮ್ ಇದ್ದೆ ಅಂದ್ರ ಅವನ್ ಎದ್ರಕ್ಯ ನಮ್ ಗ್ರೂಪ್ನ್ಯಾಗ ಕರೆ ಮೆಂಟ್ ಬಕ್ಕವ.
ಏನ?
ಅಲ್ಲಲ್ಲಲ್ಲ, ಕರೆ ಚಿರಿತಿ ಚಿರಿತವ. ಅದ ಸಿಂಹ ಇಲ್ಲಿ ಬರ್ತಾವಲ್ ಕೂದ್ಲ, ಕರೆ ಸಿಂಹವ, ಅವನ್ ಎದ್ರಕ್ಯ.
ಹೋಲ್ಸೋದ್ ಹೋಲ್ಸಾಕತ್ತಿ, ಯಾವ್ದಾರ ಜೀವದ ಪ್ರಾಣಿಗ್ ಹೋಲ್ಸಬಿಟ್ಟ ಹುಲಿಗ್ ಹೋಲ್ಸಾಕತ್ತಾನ. ಹುಲಿ ಏನ್ರಿ ಇದನ್ ಕೇಳ್ತಂದ್ರ ನಾಚ್ಕೊಂಡ್ ಅದ ಸಾಯ್ತತ್ ನೋಡ್ಲಾ.
ಅದಕ್ಕ ನಾನು ನಾಯಿಗ್ ಹೋಲ್ಸಾಕತ್ತಿದ್ದೆ, ಬಾಯ್ ತಪ್ಪಿ ಕಾಮಿ ಅಂತ ಬಂತು. ಅಡ್ಜಸ್ಟ್ ಅದೇನ ಅಂತಾರಲ್ಲ, ಅಡ್ಜಸ್ಟ್ ಮಾಡ್ಕ್ಯಾ.
ನಾಗೆ ಎಲ್ಲಿ ಅದನಲ್ಲಿ ಇವ?
ಬಾಲಿ ಶಿವ ಬಾಲೆ, ಬಾಳಗಿತ್ ಬಾಲೆ.
ಏನ್ ಲೇ ನಾಗ್ಯ, ನಾಯಿ ನರಿ ಎಲ್ಲ ಒಮ್ಮಕ್ಲೆ ಕುಡ್ಬಿಟ್ಟವಲ್ಲ.
ಕಾಡಂದಿಗ್ ವೇಟ್ ಮಾಡಾಕತ್ತಿದ್ವಿ, ಅದು ಬಂತು.
ಏ ನಮ್ಮ ಮಲ್ಯ ಕಾಡ್ ಹಂದಿ ಅಂತೇನ?
ಇಲ್ಲಿ ಬಿಳೆ ನೋಡಾಕ ಹಂಗ ಕಾಣಿಸ್ತಾನ ಅವ.
ಸುಮ್ಮನೆ ಇಡ್ಲಿ. ಏನ್ ಮೀಟಿಂಗ್?
ಏನಿಲ್ಲ ಲೇಪ, ನನ್ ರತ್ನ ಲವ್ ವಿಷಯ ಮಾತಾಡಕತ್ತಿದ್ದೆ.
ಏ ಮತ್ ನಲ್ಲ ಮತ್ ನೋಡಿ ಇಲ್ಲೇ ಸಿದ್ದೋಗತ್ತೆ ನೀನ.
ಮಾತಾಡಿ ಮಾತಾಡಿ.
ನೀ ಅವನ್ ಸುದ್ದಿ ಬರ್ಬೇಡ.
ನೀ ನನ್ ಸುದ್ದಿ ಬರಕ್ ಹೋಗ್ಬೇಡ.
ಏ ಇಬ್ರು ಸುದ್ದಿ ಬೇಡ, ನಮ್ ರತ್ನ ಸುದ್ದಿ ಮಾತಾಡ್ರಿ, ನಾವು ಹೋಗ್ಬಿಡ್ತಲ್ಲಿ.
ಮತ್ತೇನ್ ರತ್ನನ್ ಸುದ್ದಿ ಅಂತ ಬರ್ತಿಲ್ಲ ನಾಗ್ಯಾ? ಮತ್ ನೀ ಏನ್ ತಲಿ ಕೆಡ್ಸತ್ತಂದ್ರ ಇಲ್ಲೇ ಹೂ ತಕ ಹೋಕೆ ನಿನ್ನ.
ನೀ ಹೂ ತಗೊಂಬಟ ನಾನು ಸುಮ್ಮನೆ ಕುಂತಿರ್ತಾನೆ ಅಂತ ಮಾಡಿಯೇನ?
ಸುಮ್ನಿರ್ಲಿಪ್ಪ, ಮತ್ಲ ದೊಡ್ಡ ಬಾಯ್ ಬಡಿಕೆ ಆಕಿ, ಬಾಯ್ ಯಾಕೆ ಕೊಡ್ತೀನಿ ನೀನು?
ಹೋಗ್ಲಿ ಬಿಡ್ಲಿ, ಅವನ್ ಜೊತೆ ಯಾಕೆ ಜಗಳ ಮಾಡ್ತೀನಿ ನೀನು?
ಏ ನೀ ಸುಮ್ನೆ ಎಲ್ಲ ಗೊತ್ತಾಗಲ್ಲ, ಬರೇ ಮೊನ್ನೆ ಅಷ್ಟೆಲ್ಲ ಹೇಳ್ಕಶನ್ ಮತ್ತೆ ರತ್ನ ರತ್ನ ಅಂತ ಲವ್ ಲವ್ ಅನ್ಕೋತ ಹಿಂಗ್ ಬರ್ತೀಯಲ್ಲ.
ಏ ನಮ್ ರತ್ನಾಗ ಹೋಗ್ತಾನ ಸುಮ್ಮನ, ನಿಂದೇನು ಹಚ್ಚಿ ಬಿಟ್ಟಿಯಲ್ಲ ರತ್ನ, ನೀ ಕರೆಕ್ಟ್ ಹೇಳ. ಹೇಳಲಿ ಕೇಳಲಿ ಅದನ್ನ.
ರತ್ನ, ನಮ್ಮ ಹುಡ್ಗನ್ ಲವ್ ಮಾಡೋ ಅಂತಿಲ್ಲ ನೀನು.
ಏ ಊರ್ ಮಂದಿ ಹುಡುಗಿಯಲ್ಲ ಹುಡುಗರು ತಲಿ ಕೆಡ್ಸೋನ ನೀ ಮೊದ್ಲು ನೆಟ್ಟಾಗಿರೋದ್ ಕಲಿ.
ಯಾರನ್ನ ಹಾಳು ಮಾಡೇನಿ?
ಮತ್ ಬಂದಿದ್ದಲ್ಲ ನನ್ ಹಿಂದ.
ಅದ ದೊಡ್ಡ ತಪ್ಪು. ಈಕಿಂದ ಹೋಗಿದ್ನಲ್ಲ, ಅದ ದೊಡ್ಡ ತಪ್ಪು. ಊರಾಗ ಭಾಳ ಜನ ಸುಂದ್ರ್ಯಾರ ಅದ್ರ, ನೀ ಒಬ್ಬಾಕೆ ಸುಂದ್ರಿ ಅಲ್ಲ.
ಮತ್ ಯಾರ್ ಸಿಕ್ರು?
ರಾಜಾಗೆ ಯಾವತ್ತು ರಾಣಿನ ಸಿಗ್ತಾಳ, ಹಾವ್ ರಾಣಿ ಅಲ್ಲ. ಬರ್ಲೆ.
ಹೋಗ್ ಹೋಗ್, ಹಾಲು ಹೆಣ್ಣು ಮಕ್ಳು ಹೋಗು.
ಏಯ್.